ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದು ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. It's an very important update ಆಗಿರುತ್ತೆ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರದ ವತಿಯಿಂದ ಬರುವ ಎಲ್ಲ ಯೋಜನೆಗಳ ಕುರಿತು ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ please like this video, subscribe to my channel and turn on the bell icon. So screen ಮೇಲೆ ಗಮನಿಸ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಕುರಿತು ಹೊಸ ನಿಯಮ. 80,000 ಮಹಿಳೆಯರ ಖಾತೆಗೆ ಜಮಾ ಆಗುವುದಿಲ್ಲ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ. ಏನಿದೆ ಇನ್ಫಾರ್ಮೇಷನ್ ಡೀಟೇಲ್ ಆಗಿ ನೋಡ್ತಾ ಬರೋಣ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮನೆಯ ಯಜಮಾನಿಯವರಿಗೆ 2,000 ರೂಪಾಯಿ ತಿಂಗಳಿಗೆ 9ನೇ ಕಂತಿನವರೆಗೆ ನೀವು ಹಣವನ್ನು ನಿಮ್ಮ ಖಾತೆಗೆ ಜಮಾ ಆಗಿರ್ಬೋದು. ಸೊ ಹಾಗಾಗಿ ಈಗ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇದೆ. ನಿಯರ್ಲಿ 80,000 ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಇನ್ನು ಮುಂದೆ ಬರುವುದು ಡೌಟ್. ಅದು ಹೇಗೆ ಅಂತೀರಾ? ಎಸ್, ಅಫ್ಕೋರ್ಸ್ ನೀವು ಕರೆಕ್ಟಾಗಿ ಕೇಳ್ತಾ ಇದ್ದೀರಾ. ಕೆಲವೊಂದು ಸೋರ್ಸಸ್ಗಳಿಂದ ಇದು ತಿಳಿದು ಬರ್ತಾ ಇದೆ. ತೆರಿಗೆ ಟ್ಯಾಕ್ಸ್ ಏನಿರುತ್ತೆ, ಟ್ಯಾಕ್ಸ್ ಪೇ ಮಾಡೋರು ಮತ್ತು ನಿಯರ್ಲಿ ಗೌರ್ಮೆಂಟ್ ಸರ್ವೆಂಟ್ ಏನಿದ್ದಾರೆ, ಇವರಿಬ್ಬರನ್ನ ಕೂಡಿಸಿ ನಿಯರ್ಲಿ 80,000 ಅಪ್ಲಿಕೇಶನ್ಸನ್ನು ಈಗ ರಿಜೆಕ್ಟ್ ಮಾಡಬಹುದಾಗಿದೆ. I think may be ಮಾಡಿದ್ದಾರೆ ಅನ್ನಬಹುದು. ಸೊ ಹಾಗಾಗಿ ನಿಯರ್ಲಿ 80,000 ಮಹಿಳೆಯರಿಗೆ ಈಗ 2,000 ರೂಪಾಯಿ ಬರುವುದಿಲ್ಲ. ಸೊ ಹಾಗಾಗಿ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share, subscribe. Thank you.